ನಮಸ್ತೆ ಸ್ನೇಹಿತರೆ, Vijaya News ಗೆ ಸ್ವಾಗತ. ಶಿಡ್ಲಘಟ್ಟ ನಗರದ ಮೆಹಬೂಬ್ ನಗರದಲ್ಲಿ ಅದ್ದೂರಿಯಾಗಿ ನಡೆದ ಕವಾಲಿ ಕಾರ್ಯಕ್ರಮ. ಶಿಡ್ಲಘಟ್ಟ ನಗರದಲ್ಲಿ ನಡೆದ ಖ್ವಾಜಾಕಿ ಶೆಟ್ಟಿ ಪ್ರಯುಕ್ತ ಮೆಹಬೂಬ್ ನಗರದಲ್ಲಿ HKGN ಕಮಿಟಿಯಿಂದ ಕವಾಲಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ನಗರದ ಮೆಹಬೂಬ್ ನಗರದಲ್ಲಿ ಹಮ್ಮಿಕೊಂಡಿದ್ದ ಕವಾಲಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ನಗರದ ನಿವಾಸಿಯಾದ ಖಾದರ್, ನಗರದಲ್ಲಿ ಖ್ವಾಜಾಕಿ ಶೆಟ್ಟಿ ಮಾಡಿರುವ ಪ್ರಯುಕ್ತ ಶನಿವಾರದಂದು ಕವಾಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಎಂದರು. ಮೊದಲನೇ ಬಾರಿ ವಿಜೃಂಭಣೆಯಿಂದ ಕವಾಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಕಾರ್ಯಕ್ರಮಕ್ಕೆ ಕಮಿಟಿಯ ಸಹಾಯದಿಂದ ಏರ್ಪಡಿಸಲಾಯಿತು. ವಿಶೇಷವಾಗಿ ಕವಾಲಿ ಕಾರ್ಯಕ್ರಮಕ್ಕೆ ಅಂಜಿನಪ್ಪ ಪುಟ್ಟೂರವರು ಸಹಾಯಧನ ಮಾಡಿದ್ದಾರೆ ಎಂದು ತಿಳಿಸಿದರು. ಇನ್ನು ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಸೂಕ್ತ ಪೊಲೀಸ್ ಬಂದೋಬಸ್ತ್ ಮಾಡಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ನಗರದ ನಿವಾಸಿಗಳಾದ ಬಾಬಾಜಾನ್, ತೌಹೀರ್, ಕೆ ಖ್ವಾಜಾ, ಸಿದ್ದಿಕ್, ಎ ಖ್ವಾಜಾ, ಸುಮೀರ್ ಪಾಷಾ, ಜಾಬಿ, ಯಾಸೀನ್, ನವಾಜ್ ಖಾನ್, ಮಹಮ್ಮದ್ ರಿಜ್ವಾನ್, ಹಸರ್, ಮೌಲಾ ಮುಬಾರಕ್ ಹಾಗೂ HKGN ಕಮಿಟಿಯ ಸದಸ್ಯರು ಹಾಜರಿದ್ದರು. Vijaya news chintamani. ಸ್ಥಳೀಯ ಮಾಹಿತಿಗಾಗಿ Vijaya news ಅನ್ನು ಸಬ್ಸ್ಕ್ರೈಬ್ ಮಾಡಿ.
खैरुल वरा पर छोड़ दे फैसला, तू खैरुल वरा पर छोड़ दे, जो भी होगा उसको महबूबे खुदा पर
छोड़ दे,
छोड़ दे। अरे अपनी बख्शिश के लिए तू सोचने वाला है कौन? ये मुस्तफा का काम है, मुस्तफा पर छोड़ दे।
यूं ही सिक्का मेरे नबी। सरकार दो जहां का ये खास मुआजिज़ा है।
ನಾವು ಇವತ್ತು ಇಲ್ಲಿ ಕಾಜಕ್ ಶೆಟ್ಟಿ ಮಾಡಿದ್ದೀರಿ ನಮ್ಮ ಟೌನ್ ಶಿಡ್ಲಘಟ್ಟನಲ್ಲಿ. ನಾವು ಎಲ್ಲರೂ ನಮ್ಮ ಈ ಥರ ಕಾಜಾಕ್ ಶೆಟ್ಟಿ ಮಾಡಿದ್ದಾರೆ, ಅದಕ್ಕೆ ಎಲ್ಲರೂ ಸಹಾಯನೂ ಮಾಡಿದ್ದಾರೆ. ಇವತ್ತು ನಮ್ಮ ಕವಾಲಿನೂ ನಡೀತಾ ಇದೆ, ಆಮ್ ದಾವತ್ತು ನಡೆದಿದೆ. ಎಲ್ಲರಿಂದ ಏನೋ ಸಹಾಯ ಬಂದೈತೆ, ಅದರಿಂದ ನಾವು ಮಾಡಿದ್ದೀರಿ. ಅದರಿಂದ ನಮ್ಮ ಆಂಜಿನಪ್ಪ ಪುಟ್ಟಸ್ವಾಮಿ ಅವರಿಂದನೂ ಸಹಾಯ ಬಂದೈತೆ, ಅವರು ನಮಗೆ ಮಾಡಿದ್ದಾರೆ. ನಮಗೆ ಅಣ್ಣ ಅವರು ಬರೋಕ್ಕಾಗಿಲ್ಲ, ನಮ್ಮ ಮೂವರು ಜನಕ್ಕೆ ಕಳಿಸಿದ್ನು, ಹೋಗಪ್ಪ ನೀವು ಹೋಗು, ಅವ್ರಿಗೆ ಏನೋ ಕೊಟ್ಬಿಟ್ಟು ಬನ್ನಪ್ಪ ಅಂತ. ನಮ್ಮ ಆಂಜಿನಪ್ಪ ಪುಟ್ಟಣ್ಣ ನಮ್ಮ ಕೈಯಾಗ ಏನೋ ಅವರು ಇದು ಕೊಟ್ಟಿದ್ದು, ಅದು ನಾವು ಕೊಡೋಕೆ ಬಂದಿದ್ದೀರಿ, ಅವ್ರು ಕೊಟ್ಟಿದ್ದೀರಿ. ಇಲ್ಲ, ಫಸ್ಟ್ ಇದು ಮಾಡ್ತಾ ಇರೋದು. ನೋಡೋಣ, ಮುಂದೆ ಹುಡುಗರೆಲ್ಲ ಸೇರ್ಸ್ಕೊಂಡು ಮಾಡಿದ್ರೆ ಮಾಡೋಣ. ಇಲ್ಲ, ಕಮಿಟಿನಿಂದ, ನೌಜವಾನ್ ಕಮಿಟಿನಿಂದ ನಾವು ಮಾಡ್ತಾ ಇರೋದು. ಅದ್ರಾಗ ನಮ್ಮ ಆಂಜಿನಪ್ಪ ಪುಟ್ಟಸ್ವಾಮಿ ಸ್ವಲ್ಪ ಕಮಿಟಿ ಹೆಸರು ಇನ್ನೂ ಇಕ್ಕಿಲ್ಲ ಅವರು, HKG ಅಂತ ಇಟ್ಕೊಂಡಿದ್ದೀರಾ. ಒಂದು ನಿಮಿಷ. ನಮ್ಮ ಅಣ್ಣ ಬರಬೇಕಾಗಿತ್ತು ಆಂಜಿನಪ್ಪ ಪುಟ್ಟಸ್ವಾಮಿ ಅವರು, ಏನೋ ಬೆಂಗಳೂರಾಗ ಸ್ವಲ್ಪ ಕೆಲಸ ಐತೆ ಅಂತ ಅವರು ಆ ಕೆಲ್ಸಕ್ಕೆ ಹೋಗ್ಬಿಟ್ಟಿದ್ದಾರೆ. ಅದಕ್ಕೋಸ್ಕರ ನಮಗೆ ಫೋನ್ ಮಾಡಿ ಹೋಗಪ್ಪ ಅವ್ರಿಗೆ ಏನೋ ನೋಡಿಕೊಂಡು ಇದು ಮಾಡಿ ನೀವು ಆ ಫಂಕ್ಷನ್ನಲ್ಲಿ ಇರಿ ಮಾಡಿದ್ದಾರೆ ಸ್ವಾಮಿ, ಮಾಡಿದ್ದಾರೆ.